ಹಾಯ್, ನಮಸ್ತೆ, welcome back to Naykar Kutumba Kannada YouTube channel. ಇವತ್ತು ನಾವು ಅಕ್ಕಿ ಹಪ್ಪಳನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮೊದಲಿಗೆ ನಾಲ್ಕು ಸೇರು ಅಕ್ಕಿನ ಹಿಟ್ಟು ಹಾಕ್ಸ್ಕೊಂಡು ಬರೋದಕ್ಕೆ ಅಂತ ಕೊಡ್ತಾಯಿದ್ದೀನಿ. ನೋಡಿ, ನಾಲ್ಕು ಸೇರು ಅಕ್ಕಿ ತೊಗೊಂಡಿದ್ದೀನಿ ನಾನು. ಈ ಥರ ಅಳತೆ ಮಾಡಿಬಿಟ್ಟೆ ನಾನು ಕೊಡೋದು, ಹಾಗೆ ಸುಮ್ಮನೆ ಕೊಡೋದಿಲ್ಲ. ನೋಡಿರಿ, ಈ ಸೇರಿಂದ ನಾನು ನಾಲ್ಕು ಸೇರು ಅಕ್ಕಿ ತಗೊಂಡಿರೋದು. ಇದನ್ನು ನಾನು ತೊಳೆದು ಒಂದು ನಾಲ್ಕು ದಿವಸ ನೆರಳಲ್ಲೇ ಒಣಗಿಸಿ ಹಿಟ್ಟು ಹಾಕ್ಸೋಕ್ಕೆ ಅಂತ ಕೊಟ್ಟು ಕಳಿಸ್ತಾ ಇದ್ದೀನಿ. ಈ ಹಪ್ಪಳದ ಹಿಟ್ಟಿಗೆ ಏನೇನು ಹಾಕ್ಬೇಕಪ್ಪ ಅಂದರೆ, ನಾನು ಇಲ್ಲೊಂದು ಕಾಲು ಕೆ ಜಿಯಷ್ಟು ಸಾಬೂನು ಅಕ್ಕಿ ಹಾಕ್ಕೊತಾ ಇದ್ದೀನಿ ಮತ್ತು ಒಂದು ಅರ್ಧ ಕಪ್ನಷ್ಟು ಉದ್ದಿನ ಬೇಳೆ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು ಕಾಲು ಕೆ ಜಿಗೆ ಅರ್ಧದಷ್ಟು ನಾನು ಉದ್ದಿನ ಬೇಳೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಮುಟ್ಟಿಗೆಯಷ್ಟು ಧನಿಯಾ ಕಾಳು ಹಾಕ್ಕೊತಾ ಇದ್ದೀನಿ, ಅಂದರೆ ಸಾಂಬಾರು ಕಾಳನ್ನ. ಆಮೇಲೆ ಒಂದು ಮುಟ್ಟಿಗೆಯಷ್ಟು ಜೀರಿಗೆ ಹಾಕಿ ಇದಿಷ್ಟನ್ನು ಮಿಕ್ಸ್ ಮಾಡಿ ನಾನು ಹಿಟ್ಟು ಹಾಕ್ಸೋದಕ್ಕೆ ಅಂತ ಕೊಟ್ಟು ಕಳಿಸ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಹಿಟ್ಟು ಹಾಕ್ಸೋದಕ್ಕೆ ಕೊಟ್ಟು ಕಳಿಸ್ರಿ. ನಾನು ಹಿಟ್ಟು ಹಾಕಿಸಿ ಆದಮೇಲೆ ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನಾಲ್ಕು ಸೇರು ಅಕ್ಕಿದು ಹಿಟ್ಟಿದು. ನೋಡಿ, ಇವಾಗ ನಾನು ಒಂದು ಬೆಸನ್ ತಗೊಂಡು ಒಂದು ಜರಡಿ ತಗೊಂಡು ನಾನು ಹಿಟ್ಟನ್ನ ಜಲ್ಸ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಇದ್ರಾಗೆ ಏನಾದರೂ ಕಡ್ಡಿ ಗಿಡ್ಡಿ ಏನಾದರೂ ಇದ್ದರೆ, ಆಮೇಲೆ ನಾನು ಕೊತ್ತಂಬರಿ ಕಾಳು ಜೀರಿಗೆ ಎಲ್ಲ ಹಾಕಿದ್ನಲ್ಲ, ಅದರ ಕಡ್ಡಿ ಅದು ಇತ್ತು ಅಂದರೆ ಜಲ್ಸಿದ ಮೇಲೆ ಈ ಥರ ಬರುತ್ತೆ ಅಂತ ನಾನು ಜಲ್ಸ್ಕೊತೀನಿ. ನೋಡಿ, ಇಷ್ಟು ಹಿಟ್ಟು ಬಂದಿದೆ. ಮತ್ತು ನಾವು Happala ಮಾಡುವಾಗ ಈ ಥರ ಹಿಟ್ಟನ್ನು ನಾವು ತುಂಬ್ಕೊಳಕ್ಕೆ ಹೋಗಬಾರ್ದು. ನೋಡಿ, ಇದನ್ನ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಈ ಥರ ತುಂಬ್ಕೋಬೇಕು. ಯಾಕಂದ್ರೆ ನಮಗೆ ನೀರು ಹಾಕೋದಕ್ಕೆ ಈಸಿ ಆಗುತ್ತೆ. ನಾವು ಆ ಥರ ಹಿಟ್ಟು ಸೇರು ಹಾಕಿಬಿಟ್ಟು ನಾವು ಈ ತುಂಬ್ಕೊಂಬಿಟ್ವಿ ಅಂದ್ರೆ ಅದು ನೀರಿನ ಅಳತೆ ಗೊತ್ತಾಗಲ್ಲ ಅಂತ ನಾವು ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ತಗೋಬೇಕು. ಇಲ್ಲಿ ನಾನು ನಾಲ್ಕು ಸೇರು ಹಿಟ್ಟನ್ನ ತಗೊತಾ ಇದ್ದೀನಿ. ನಾನು ಹಾಕ್ಸಿರೋದು ನಾಲ್ಕು ಸೇರು ಅಕ್ಕಿ, ಆರು ಸೇರು ಹಿಟ್ಟು ಬಂದಿತ್ತು. ನಾನು ಉದ್ದೋದಕ್ಕೆ ಅಂತ ಒಂದು ಸೇರನ್ನ ಸಪ್ರೇಟಾಗಿ ತೆಗೆದಿಟ್ಕೊತೀನಿ. ಆಮೇಲೆ ಇನ್ನೂ ಒಂದು ಸೇರು ಹಿಟ್ಟನ್ನ ನಾನು ಇನ್ನೊಂದು ದಿವಸ ಮಾಡೋದಕ್ಕೆ ಅಂತ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ನಾಲ್ಕು ಸೇರು ಹಿಟ್ಟನ್ನ ಅಳೆದು ಇಟ್ಕೊತಾ ಇದ್ದೀನಿ. ಇವಾಗ ಹಪ್ಪಳದ ಹಿಟ್ಟಿಗೆ ಏನೇನು ಹಾಕಬೇಕಪ್ಪ ಅಂದರೆ, ಇಲ್ಲಿ ನಾನೊಂದು ಇಪ್ಪತ್ತೈದು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ನಾಲ್ಕು ಸೇರು ಹಿಟ್ಟಿಗೆ ನೋಡಿರಿ ಇಪ್ಪತ್ತೈದು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಅಂದರೆ ಒಂದು ಸೇರು ಹಿಟ್ಟಿಗೆ ಒಂದು ಆರು ಬೆಳ್ಳುಳ್ಳಿ ಥರ ತಗೋಬೇಕು. ನೋಡಿ, ತಗೊಂಡು ನಾನು ಇದನ್ನ ಸಿಪ್ಪೆ ಎಲ್ಲ, ಮೇಗಿನ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಕರಿಬೇವು ಸೊಪ್ಪು ಇದನ್ನು ಅಷ್ಟೇ ಒಂದು ಸೇರಿಗೆ ಒಂದು ಹತ್ತು ಕಡ್ಡಿ ಅಷ್ಟಾದರೂ ತಗೋಬೇಕು. ಮತ್ತು ಇಲ್ಲಿ ನಾನು ಒಂದು ಕಟ್ಟು ಕ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಅರ್ಧದಷ್ಟು ಶುಂಠಿ ಮತ್ತು ಅಜ್ವಾನ್ ಕಾಳು, ಒಂದು ಸ್ವಲ್ಪ ಅರ್ಶಿನದ ಪುಡಿ, ಉಪ್ಪು ಮತ್ತು ಖಾರದ ಪುಡಿ, ಇವಿಷ್ಟನ್ನು ನಾನು ರುಬ್ಬೋದಕ್ಕೆ ಅಂತ ಮತ್ತು ಹಾಕೋದಕ್ಕೆ ಅಂತ ತಗೊಂಡಿರೋದು. ಇದರಲ್ಲಿ ಏನೇನು ರುಬ್ಬಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನೊಂದು ಮಿಕ್ಸಿ ಜಾರ್ ತಗೊಂಡು ನಾನು ಸುಲಿದಿರ್ತಕ್ಕಂಥ ಬೆಳ್ಳುಳ್ಳಿನೆಲ್ಲ ಹಾಕ್ಕೊತ ಇದ್ದೀನಿ. ಮತ್ತು ಶುಂಠಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಅದ್ರ ಮೇಲೆ ನಾನು ಅಜ್ವಾನ್ ಕಾಳು ಹಾಕ್ತೀನಿ.
ನೋಡಿ, ಕರಿಬೇವು ಸೊಪ್ಪು. ನಾನು ಅಜ್ವಾನ್ ಕಾಳನ್ನ ಯಾಕೆ ಹಾಕ್ತಿದ್ದೀನಿ ರುಬ್ಬೋದಕ್ಕೆ ಅಂದರೆ, ಸ್ವಲ್ಪ ಅದು ನುರಿದ್ರೇ ಚೆನ್ನಾಗಿ Happala ಗರಿ ಗರಿಯಾಗಿ ಬರ್ತಾವಂತ ನಾನು ಅಜ್ವಾನನ್ನು ರುಬ್ಬಿಟ್ಟೆ ಹಾಕೋದು. ಇವಾಗ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಥರ ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಬೋದಕ್ಕೆ ಹೋಗಬೇಡ್ರಿ. ನೋಡಿರಿ, ಈ ಥರ ನುಣ್ಣಗೆ ರುಬ್ಬಿ ತೆಗೆದಿಟ್ಕೊಳ್ರಿ. ಇದರಲ್ಲಿ ಅಜ್ವಾನ್ ಕಾಳು ಇನ್ನೂ ಮೇಲ್ಮೇಲೆ ಕಾಣಿಸ್ತಾವು. ಇವಾಗ ನಾನು ಒಂದು ಪಾತ್ರೆ ತಗೊಂಡು ನಾನು ನಾಲ್ಕು ಸೇರು ಹಿಟ್ಟಿಗೆ ನಾಲ್ಕು ಲೀಟ್ರ್ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಇದು ಒಂದು ಲೀಟ್ರ್ ನೀರು ಹಿಡಿಯೋಂಥ ನನ್ನ ಮನೇಲಿ ಚರ್ಗಿ ಇದೆ, ಅದರಲ್ಲೇ ನಾನು ನಾಲ್ಕು ಚರ್ಗಿ ನೀರು ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಚರ್ಗಿ ಸಪ್ರೇಟಾಗಿ ನಾನು ಹಿಟ್ಟು ಕಲಸೋದಕ್ಕೆ ಅಂತ ತೊಗೊತೀನಿ. ಒಟ್ಟು ಒಂದು ಐದು ಚರಿಗೆ ಅಷ್ಟಾದರೂ ನಾವು ನೀರು ತೊಗೋಬೇಕು. ಇವಾಗ ಗ್ಯಾಸ್ನ ಹಚ್ಕೊಂಡು ನಾನು ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆ ಒಳಗೆ ನೀರು ಹಾಕ್ಕೊತಾ ಇದ್ದೀನಿ. ಇದು ಹಿಟ್ಟು ಕುದಿಯೋದಕ್ಕೆ ಅಂತ ಸ್ವಲ್ಪ ಜಾಸ್ತಿ ಅಗಲ ಇರೋಂಥದ್ದನ್ನೇ ತೊಗೋಬೇಕು. ಅದು ನೀರು ಕಾಯೋಷ್ಟ್ರೊಳಗೆ ನಾನು ಇಲ್ಲೊಂದು ನಾಲ್ಕು ಮುಟ್ಗೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ನಾಲ್ಕು ಮುಟ್ಗೆ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಸೇರು ಹಿಟ್ಟಿಗೆ ಒಂದು ಮುಟ್ಗೆ ಥರ ನಾನು ಉಪ್ಪಾಗಲಿ ಖಾರದ ಪುಡಿ ಆಗಲಿ ಹಾಕ್ಕೊತೀನಿ. ನಾಲ್ಕು ಮುಟ್ಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ನಾಲ್ಕು ಮುಟ್ಗೆ ಅಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನೋಡಿ, ಎರಡು, ಮೂರು ಮತ್ತು ನಾಲ್ಕು ಈ ಥರ ಹಾಕ್ಕೋಬೇಕು. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇನ್ನೊಂದು ಚರಿಗೆ ನೀರು ಇಟ್ಕೊಂಡಿದ್ದೆ ಅನ್ನಲ್ಲ, ಆ ಚರಿಗೆ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಲಿಸ್ಕೊಂಡು ಇದಕ್ಕೇನೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಬೆಳ್ಳುಳ್ಳಿ, ಶುಂಠಿ ಪೇಸ್ಟನ್ನು ಇದಕ್ಕೂ ಹಾಕಿ ನಾನು ಇದನ್ನ ಸ್ವಲ್ಪ ಹೊತ್ತು ಕೊಟ್ರಿನ ಹೊಯ್ತಾ ಇದ್ದೀನಿ. ಅಂದರೆ ನಾವು ಈ ಹಿಟ್ಟನ್ನು ಕಲಸಿ ನಾವು ಈ ಥರ ಅಂಬ್ಲಿ ಥರ ಮಾಡ್ಕೊಳೋದಕ್ಕೆ ಕೊಟ್ರಿ ಹೊಯ್ತೀವಿ ಅಂತ ಹೇಳ್ಕೊ ಹೇಳ್ತೀವಿ. ಹಾಗಾಗಿ ನೋಡಿ, ಇವಾಗ ನೀರು ಕುದಿ ಬಂದಿದೆ. ಇದಕ್ಕಿವಾಗ ನಾನು ಈ ಕಲಸಿರ್ತಕ್ಕಂಥ ಹಿಟ್ಟನ್ನು ಹಾಕಿ ಕೈ ಆಡಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಹತ್ತಿದ ಮೇಲೆ ನಾವು ಇದಕ್ಕೆ ನಾವು ಒಣ ಹಿಟ್ಟು ಹಾಕಿ ಸ್ವಲ್ಪ ಒಂದು ಇಪ್ಪತ್ತು ನಿಮಿಷನಾದರೂ ಕುದಿಸ್ಕೋಬೇಕು. ಆಮೇಲೆ ಹಿಟ್ಟು ಕಲಸುವಾಗ ಒಂದು ಗಂಟು ಇಲ್ಲದೆ ಇರೋ ಥರ ಕಲಿಸ್ಕೋಬೇಕು. ನೋಡಿ, ನಾವು ಗಂಟು ಇತ್ತಪ್ಪ ಅಂದರೆ ಅದು ಗಂಟು ಗಂಟು ಆಗಿಬಿಡುತ್ತೆ ಅಂತ ಅದನ್ನು ನೀಟಾಗಿ ಕಲಸಿ ಹಾಕ್ಕೋಬೇಕು. ಮತ್ತು ನಾವು ಸ್ಟೀಲಿಂದು ಸ್ಪೂನ್ ತಗೊಳಕ್ಕೆ ಹೋಗಬಾರ್ದು. ಈ ಥರ ಕಟ್ಗಿದೇ ಹುಟ್ಟುಗಳಿದ್ದರೆ ತಗೊಂಡು ಮಾಡೋದ್ರಿಂದ ಕೈಗೆ ಸುಡೋದಿಲ್ಲ. ಹಾಗಾಗಿ ನಾವು ಈ ಥರ ಕಟ್ಗೆ ಹುಟ್ಟಿದ್ರೆ ಮನೆಯಲ್ಲಿ ಹಾಕಿ ಮಾಡಿರಿ. ಆಮೇಲೆ ಉಪ್ಪು ಖಾರ ಆಗಿದೆ ಇಲ್ಲ ಅಂತ ಚೆಕ್ ಮಾಡಿಕೊಳ್ರಿ. ಈ ಥರ ಫುಲ್ ಕುದಿ ಹತ್ತಿದ ಮೇಲೆ ನಾನು ಅಳತೆ ಮಾಡಿರ್ತಕ್ಕಂಥ ನಾಲ್ಕು ಸೇರು ಹಿಟ್ಟನ್ನ ಈ ಥರ ದುಂಡಗೆ ಸುರುಗ್ಬಿಡ್ರಿ. ನೋಡಿ, ಇವಾಗ ಇದನ್ನು ಫುಲ್ ಬಾಯಿ ಮುಚ್ಚಿಬಿಟ್ಟು ಒಂದು ಇಪ್ಪತ್ತು ನಿಮಿಷನಾದರೂ ನಾವು ಕುದಿಸ್ಕೋಬೇಕು. ನೋಡಿ, ಇವಾಗ ನಾನು ಇಪ್ಪತ್ತು ನಿಮಿಷ ಆಗಿದೆ. ಇದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ನಿಮಿಷನಾದರೂ ಕುದಿಸ್ಕೊಳ್ರಿ. ಜಾಸ್ತಿ ಕುದ್ರು ಏನು ಇದಕ್ಕೇನು ಇನ್ನೂ Happala ಒಂದು ಹರಿಯೋದಿಲ್ಲ. ಈ ಥರ ಕುದಿಸ್ಕೊಂಡ್ಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಸ್ವಲ್ಪ ನೆಲದ ಮೇಲೆ ಇಟ್ಕೊಂಡು ಇದನ್ನು ಮುದ್ದೆ ಥರ ಎಲ್ಲ ಕೈಯಾಡ್ಸ್ಕೊಂಡು ಒಂದು ಗಂಟು ಇಲ್ಲದೆ ಥರನೇ ಕೈಯಾಡ್ಸ್ಕೋಬೇಕು. ಆಮೇಲೆ ಹಿಟ್ಟು ಚೆನ್ನಾಗಿ ಬೆಂದಿತ್ತಪ್ಪ ಅಂದರೆ ಅದು ಗಂಟು ಆಗೋದಿಲ್ಲ.
ಮತ್ತು ಇದು ಹಿಟ್ಟು ಕರೆಕ್ಟಾಗಿ ಬೆಂದಿದೆ. ಆಮೇಲೆ ಇದು ಸ್ವಲ್ಪನೂ ಗಂಟೆ ಆಗಿಲ್ಲ ನೋಡಿ, ಈ ಥರ ಬೇಯಬೇಕು ನೋಡಿ. ಕೈಗೆ ಒಂದು ಸ್ವಲ್ಪನೂ ಹತ್ತೋಂಗಿಲ್ಲ ನೋಡಿ, ಎಷ್ಟು ನೀಟಾಗಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಒಂದು ಸ್ವಲ್ಪ ಹೊತ್ತು ಇದನ್ನೆಲ್ಲ ಕೂಡಿಸ್ಕೊಂಡಾದ್ಮೇಲೆ ಮತ್ತೆ ನಾನು ಗ್ಯಾಸ್ ಆನ್ ಮಾಡಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಕೊಂಡು ಇವಾಗ ತೆಗಿತಾ ಇದ್ದೀನಿ ನೋಡಿ. ತೆಗೆದ್ಬಿಟ್ಟು ಇದನ್ನು ನಾನು ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ನಾದ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಗಂಟು ಅನ್ನೋದೇ ಬಂದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಈ ಥರ ಕೂಡಿಸ್ಕೋಬೇಕು ಹಿಟ್ಟನ್ನ, ಕೂಡಿಸ್ಕೊಂಡ್ರೆ Happala ಚೆನ್ನಾಗಿ ಬರ್ತವೆ. ಆಮೇಲೆ ನಾದ ಹೊತ್ತಿನಾಗಾದ್ರೂ ನಾವು ಒಂದು ಎಲ್ಲಾದರೂ ಗಂಟು ಬಂದಿತ್ತಪ್ಪ ಅಂದರೆ ಅದನ್ನು ಕುಡಿಸ್ಕೊಂಡು ನಮಗೆ ಕೈಗೆಲ್ಲ ಸಿಗ್ತಾವೆ ಅವು ಗಂಟುಗಳು ಇತ್ತಪ್ಪ ಅಂದ್ರೂ. ನೋಡಿರಿ, ನಾನು ಇದು ಹಿಟ್ಟು ಸ್ಮೂತಾಗಿ ಬಂದಿರೋದಕ್ಕೆ ನಾನು ನೀರನ್ನು ಹಚ್ಕೊತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ಇನ್ನೂ ಒಂದು ಸಾರಿ ಹೇಳ್ತೀನಿ ನಿಮಗೆ, ನಾಲ್ಕು ಸೇರು ಹಿಟ್ಟು ತೊಗೊಂಡಿರೋದು. ನಾಲ್ಕು ಸೇರು ಹಿಟ್ಟಿಗೆ ನಾನು ನಾಲ್ಕು ಚರಿಗೆ ನೀರು ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಒಂದು ಚರಿಗೆ ಹಿಟ್ಟು ಕಲಸೋದಕ್ಕೆ ಅಂತ ತೊಗೊಂಡಿದ್ದೀನಿ. ಈ ಥರ ತಗೊಂಡ್ರೆ ನಾವು ಮೇಲೆ ನೀರು ಹಚ್ಚಂತ ಇದು ಇರೋದಿಲ್ಲ, ಆಮೇಲೆ ಹಿಟ್ಟು ತಳ್ಳಗೂ ಆಗೋದಿಲ್ಲ, ಗಟ್ಟಿನೂ ಆಗೋದಿಲ್ಲ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾನು ನಾಲ್ಕು ಸೇರು ಹಿಟ್ಟಿಗೆ ಇಲ್ಲೊಂದು ಆರು ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಉಂಡೆಗಳು ತೆಗೆದು ನಾನು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಇದು ಹಸಿ ಮಸಾಲೆನ ಒಂದು ಅರ್ಧದಷ್ಟು ನಾನು ಬೇಯೋದಕ್ಕೆ ಅಂತ ಹಾಕಿದ್ದೆ, ಒಂದು ಅರ್ಧದಷ್ಟು ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ನಾನು ಇದಕ್ಕೆ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಈ ಥರ ನಾದ್ಕೋಬೇಕು. ಅಂದರೆ ಹಸಿ ಮಸಾಲೆ ಹಚ್ಚಿ ಈ ಥರ ನಾದ್ಕೊಂಡು ನಾವು ಉಳ್ಳಿ ತೆಗೆಯೋದ್ರಿಂದ ಆಮೇಲೆ ಇನ್ನೂ ಚೆನ್ನಾಗಿ ಘಮ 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 ಅಂತ ಸ್ಮೆಲ್ ಬರುತ್ತೆ. ಹಾಗಾಗಿ ಈ ಥರ ಹಚ್ಕೊಂಡೇ ನಾದ್ಕೋಬೇಕು. ಬೇಡ ಅಂದರೆ ನೀವು ಹಿಟ್ಟಲ್ಲೇ ಹಾಕಿ ಕುದಿಸ್ಕೋಬೋದು. ನಾವು ಪ್ರತಿ ಸರಿ Happala ಮಾಡುವಾಗೂ ನಾವು ಈ ಥರನೇ ಸ್ವಲ್ಪ ಹಸಿ ಕೊತ್ತಂಬರಿ, ಕರಿಬೇವು ಸೊಪ್ಪಿಂದೆಲ್ಲ ಹಚ್ಚಿಬಿಟ್ಟು ನಾವು ನಾದ್ಕೊತೀವಿ ನೋಡಿ. ಈ ಥರ ಒಂದೊಂದೇ ಉಳ್ಳೆಗಳನ್ನು ಮಾ ಉಂಡೆಗಳು ಮಾಡಿ ಮಾಡಿ ಇಟ್ಕೊಂಡ್ರೆ ನಾವು ಒಂದು ದಾರ ತಗೊಂಡು ಕೊಯ್ಯೋದಕ್ಕೆ ಚೆನ್ನಾಗಾಗುತ್ತೆ ಅಂತ ನಾನು ಈ ಥರ ಉಂಡೆಗಳನ್ನೆಲ್ಲ ಮಾಡಿಟ್ಕೊತೀನಿ ನೋಡಿರಿ. ನಾನು ಆರು ಉಂಡೆ ತೊಗೊಂಡಿದ್ನಲ್ಲ, ಅಷ್ಟನ್ನು ನಾನು ಈ ಥರ ಉಂಡೆಗಳು ಮಾಡಿಟ್ಕೊಂಡು ಇದಕ್ಕೆ ಒಂದು ಹಸಿ ಬಟ್ಟೆ ಮಾಡಿ ಮುಚ್ಚಿ ಇಟ್ಕೋಬೇಕು. ಅದು ಆರಬಾರ್ದು ಹಿಟ್ಟು. ಒಂದೊಂದೇ ಉಂಡೆಗಳು ತಗೊಂಡು ನಾವು ಈ ಥರ ಕೊರೆದು ಇಟ್ಕೋಬೇಕು. ಅಂದರೆ ನಾವು Happala ಉದ್ದೋಕ್ಕೆ ನಮ್ಗೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಉಳ್ಳೆಗಳು ತಕ್ಕೋಬೇಕು ನೋಡಿ. ಈ ಸೈಜಿಗಿದ್ದರೆ ಸಾಕು.
ಸ್ವಲ್ಪ ಉಳ್ಳೆ ತೆಗೆದಿಟ್ಕೊಂಡು ಮತ್ತು ಇನ್ನು ಉಳಿದ ಉಂಡೆಗಳನ್ನ ಈ ಥರ ಬಿಳಿ ಬಟ್ಟೆ ಹಾಕಿ ಮುಚ್ಚಿಟ್ಕೋಬೇಕು. Happala ಒತ್ತೋದಕ್ಕೆ ಅಂತ ನನ್ನ ಕಡೆ ಈ ಥರ ಫ್ರೆಷರ್ ಇದೆ. ಇದರಲ್ಲೇ ನಾನು Happala ಒತ್ತಿ ಆಮೇಲೆ ಸ್ವಲ್ಪ ಕೈಯಲ್ಲಿ Happala ಉದ್ಕೊತೀನಿ ಹಿಟ್ಟಚ್ಚಿ. ನಾವು ಈ ಥರ ಹಪ್ಪಳನ ಉಳ್ಳೆನ ಇದ್ರೊಳಗೇನ ಒತ್ತಿ ನಾವು ಹಾಗೆ ಹಾಕ್ಬೋದು. ಆದರೆ ಸ್ವಲ್ಪ ಹಿಟ್ಟು ಹಚ್ಚಿ ಉದ್ದೋದ್ರಿಂದ ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ. ಹಾಗಾಗಿ ನಾನು ಒಂದೊಂದೇ ಈ ಥರ ಫ್ರೆಶ್ ಮಾಡಿಕೊಂಡು ಆಮೇಲೆ ಹಿಟ್ಟೊಳಗೆ ಎದ್ದಿ ನಾನು ಸ್ವಲ್ಪ ಲತ್ತಿಡಿ ತಗೊಂಡು ಸ್ವಲ್ಪ ದೊಡ್ಡದಾಗಿ ಹಪ್ಪಳನ ಮಾಡ್ಕೊತೀನಿ. ನೋಡಿ, ಇವಾಗ ತೋರಿಸ್ತೀನಿ. ಈ ಥರ Happala ಉದ್ಕೋಬೇಕು. ಆ ಥರ ಹಂಗೆ ಫ್ರೆಶ್ ಮಾಡಿ ನಾವು Happala ಹಾಕಿದ್ವಿಯಪ್ಪ ಅಂದರೆ ತುಂಬ ದಪ್ಪ ಆಗಿಬಿಡ್ತವೆ ಅಂತ ಹೇಳಿಬಿಟ್ಟು ಈ ಥರ ಹಿಟ್ಟು ಹಚ್ಚಿ ಸ್ವಲ್ಪ ದೊಡ್ಡದು ಮಾಡ್ಕೋಬೋದು. ನಿಮಗೆ ಬೇಡಪ್ಪ ಅಂತಂದರೆ ಫ್ರೆಷರ್ ಇಲ್ಲ ಅಂದರೆ ನೀವು ಈ ಥರ ಉಳ್ಳೆಗಳು ತೆಗೆದು ಹಿಟ್ಟಲ್ಲಿ ಅದ್ದಿ ಈ ಥರ ಉದ್ದಿದ್ರೂ ಚೆನ್ನಾಗಿ ಬರ್ತವೆ. ಒಂದು ಹಪ್ಪಳನೂ ಕೆಡೋದಿಲ್ಲ, ಆಮೇಲೆ ಮುರಿಯೋದಿಲ್ಲ. ಮತ್ತು ನಾವು ಲತ್ತಿಡಿಗೆ ಈ ಥರ ಪ್ಲಾಸ್ಟಿಕ್ ಕಟ್ಟೋದ್ರಿಂದ ಹಗಲೆಲ್ಲ ನಾವು ಅದು ಹಿಡಿತು ಹರಿತು ಅನ್ನೋಂಥ ಅದು ಪ್ರಾಬ್ಲಮ್ ಏನು ಬರಲ್ಲ. ನೋಡಿ, ಈ ಥರ ದೊಡ್ಡದಾಗಿ Happala ಬರುತ್ತೆ. ಹಾಗಾಗಿ ನೀವು ಒಂದೊಂದಾಗಿ ಈ ಥರ Happala ಮಾಡ್ಕೊಳ್ರಿ. ನೋಡಿ, ನಾಲ್ಕು ಸೇರು ಹಿಟ್ಟಿನ ಹಪ್ಪಳಕ್ಕೆ ಸುಮಾರು ಇಲ್ಲೊಂದು ಮುನ್ನೂರು ಹಪ್ಪಳಗಳಾಗಿ ಆಗಿದ್ದಾವೆ. ನೋಡಿ, ಒಂದು ಲುಂಗಿ ಪಂಜಿ ಮತ್ತು ಒಂದು ಮುಕ್ಕಾಲು ಸೀರೆಯಷ್ಟು Happala ಹಾಕಿದ್ದೀವಿ. ಇವನ್ನ ಒಂದು ದಿವಸ ನೆರಳಲ್ಲೇ ಒಣಗಿಸ್ಬಿಟ್ಟು ಮಾರನೇ ದಿವಸ ನಾವು ಬಿಸಿಲಿಗೆ ಹಾಕ್ಕೋಬೇಕು. ನೋಡಿ, ಇದಿಷ್ಟು ಬಿಸಿಲಿಗೆ ಹಾಕಿ ಒಣಗಿಸಿಟ್ಕೊಂಡಿರೋದು ಒಂದು ದೊಡ್ಡ ಬುಟ್ ಹಪ್ಪಳಗಳು ಬಂದಿದ್ದಾವೆ. ಇವನ್ನ ಇದ್ರ ಮೇಲಿನ ಹಿಟ್ಟನ್ನೆಲ್ಲ ನಾವು ಒಂದು ಕಾಟನ್ ಬಟ್ಟೆ ತಗೊಂಡು ಎಲ್ಲ ಒರೆಸಿ ಇಟ್ಕೋಬೇಕು. ನಾವು ಒಂದು ವರ್ಷ ಎರಡು ವರ್ಷ ಇಟ್ಟರು ಈ Happala ಕೆಡೋದಿಲ್ಲ. ಹಾಗಾಗಿ ಒಂದೊಂದೇ ಹಪ್ಪಳಗಳನ್ನು ಒರ್ಸಿ ಒರೆಸಿ ಈ ಥರ ಇಟ್ಕೋಬೇಕು. ಮತ್ತು ಒರೆಸೋದು Happala ಒರೆಸೋದು ಸ್ಕಿಟ್ಟಾಗಿಬಿಟ್ಟಿದೆ. ನೋಡಿ, ಇವಾಗ ಒರೆಸಿದ ಮೇಲೆ ಇಷ್ಟು ಹಿಟ್ಟು ಹಪ್ಪಳದ ಮೇಲಿಂದು ಬಂದಿದೆ. ಈ ಥರ ಒರೆಸಿ ಇಡೋದ್ರಿಂದ ಜಂಡಿಗೆ ಹುಳ ಆಮೇಲೆ ಈ ಥರದ್ದು ಏನೂ ಆಗೋದಿಲ್ಲ. ಹಾಗಾಗಿ ನೀವು ಈ ಥರ ಹಪ್ಪಳಗಳನ್ನು ಒರೆಸಿ ಡಬ್ಬಿ ತುಂಬಿಟ್ಕೊಳ್ಳಿ. ಮತ್ತು ಹಪ್ಪಳಗಳು ತುಂಬ ಚೆನ್ನಾಗಿ ಒಣಗಿದ್ದಾವೆ. ನಾನು ಇಲ್ಲೊಂದು ಸ್ವಲ್ಪ ಎಣ್ಣೆ ಇಟ್ಟು ನಿಮಗೆ ಶಾಂಪಲ್ಲಿಗೆ ಅಂತ ಕರ್ದು ತೋರಿಸ್ತಾ ಇದ್ದೀನಿ. ನೋಡಿ, Happala ಎಷ್ಟು ಚೆನ್ನಾಗಿ ಉಬ್ಕೊತಿದ್ದಾವೆ ಅಂದರೆ Happala ಸಣ್ಣದಾಗಿದ್ದರೂ ತುಂಬ ದೊಡ್ಡದಾಗೇ ಬರುತ್ತೆ. ನೋಡಿ, ನಾನು ಒಂದೊಂದಾಗೆ ಕರ್ದು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ದೊಡ್ಡದಾಗಿ ಬಂದಿದೆ Happala. ಇನ್ನೊಂದನ್ನು ನಾನು ಮುರಿದ್ಬಿಟ್ಟು ಹಾಕಿ Happala ಕರ್ದು ತೋರಿಸ್ತಾ ಇದ್ದೀನಿ. ನೋಡಿ, ಇದಾದ್ರೂ ಅಷ್ಟೇ ತುಂಬ ದೊಡ್ಡದಾಗಿ ಬರುತ್ತೆ. Happala ಅರ್ಧ ಹಾಕಿದರೆ ಒಂದು ಹಪ್ಪಳದಷ್ಟು ದೊಡ್ಡದಾಗಿ ಬರುತ್ತೆ. ನೀವು ಒಂದ್ಸರಿ ನಾವು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಮಾಡಿದರೆ Happala ತುಂಬ ಚೆನ್ನಾಗಿ ಬರ್ತವೆ. ಹಾಗಾಗಿ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. Happala ಅಂತೂ ತುಂಬ ಚೆನ್ನಾಗಿ ಬಂದಿದ್ದಾವೆ. ಹಪ್ಪಳಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.